ಈ ಕಡೆ ನೋಡು.
ಶರ ಉಟ್ಕೊಂಡು ಕೇಸಿ ನಿಂತೀನಿ.
ಇವ್ ನೋಡ್ರಿ ನಮ್ಮ ದೊಡ್ಡಮ್ಮರು ಇಲ್ಲೇ ಬಿಜಾಪುರದಾಗ ಅದಾರ ನಂಬಲ್ಲೇ. ನಾವ ಅವ್ರಿಗೆ ಗಂಡ್ಮಕ್ಳು, ನಾವ ಅವ್ರಿಗೆ ಹೆಣ್ಮಕ್ಳು.
ಎಲ್ಲ ಅವರೇ ಯವ್ವ, ಅವರೇ ಅಲ್ರಿ ನೋಡಾರ ನಮ್ಮನ್ನ. ನಾವು ನೋಡಿದ್ರ ನಾವು ಅವ್ರ ಮನ್ಯಾಗ ಅದೀವಿ, ಇಲ್ಲಿಕಂದ್ರೆ ಎಲ್ಲಿ ಇರ್ಬೇಕು? ನಮ್ಮ ಗಂಡ್ಮಕ್ಳು ಇದ್ರು ಇರ್ಲಾರಂಗ ಜಲಮ್ಕ ಅದು ಏನು ಮಾಡ್ತೀರಿ?
ಅವರೆಲ್ಲ ಇರ್ಲಿ ಇಲ್ರಿ. ಈಗಿನ ಕಾಲದಾಗ ಹೆಣ್ಮಕ್ಳು ಗಂಡ್ಮಕ್ಳಕ್ಕಿಂತ ಏನು ಕಡಿಮೆ ಇಲ್ರಿ.
ಅಯ್ಯ ಅಲ್ಲ, ನೀವು ಕಡಿಮೆ ಮಾಡಿಲ್ಲ, ನಮಗೆ ಕಡಿಮೆ ಮಾಡ್ಲಿಕ್ಕೂ ನಮ್ದೊಂದು ನಮ್ಗೆ ಅನ್ನುತ್ತಿಲ್ಲ.
ಅವ್ರಿಗೆ ಸ್ವಲ್ಪ ಅಳಾಳ ಆತದ್ರಿ.
ಹಾಂ ಹಾಂ
ದೇವರು ಕೊಟ್ಟಿಲ್ಲ ಅಂದ್ರ ಇಲ್ಲ ಅಂತ ಇರ್ಬೋದಾಗಿತ್ತು, ಕೊಟ್ಟುನು ಕಸ್ಕೊಂಡಲ್ಲ, ಅದಕ್ಕೆ ತ್ರಾಸ ಆಗ್ತದ ನಮಗೂ, ಹಂಗ ಆಗುತ್ತ.
ಹಾಂ, ಮತ್ತೇನು ಮಾಡ್ದವ ಯವ್ವ? ಹ್ಞೂ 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 ಹ್ಞೂ
ಬಟ್ ಪರವಾಗಿಲ್ಲ, ಏನು ಮಾಡೋದು, ಇರೋತನ ಎಲ್ಲರ ಜೀವನ ನಡಿಬೇಕಲ್ಲ. ಸೊ ದೊಡ್ಡಮ್ಮ ಬಂದರು, ನಾವು ದೊಡ್ಡಮ್ಮನ ಬಲ್ಯಕ್ಕೆ ಬಂದೀವಿ, ಅಕ್ಕನ ಬಲ್ಯಕ್ಕೂ ಬಂದೀವಿ.
ಹ್ಞೂ
ಖುಷಿ ಆಯ್ತು ನನಗಂತೂ.
ಹಾಂ,
ಬಿಜಾಪುರಕ್ಕೆ ಬರ್ನ ನಾ ತಡಕ್ ಬಂದಂಗ ಖುಷಿ ಆಗತ್ತಿತ್ತು ನನಗಂತ್ರೂ.
ಆಟ ಮತ್ತೆ ಎಲ್ಲರನ್ನು ಕಂಡು ಬಿಡ್ಲಿ ಹಂಗಾಗತ್ತೆ.
ಇನ್ನ ಬರೋರ್ ಅದಾರ, ಇನ್ನ ನಮ್ಮವ್ವ ಸರೋರ್ ಅತ್ತೆಯವ್ರು ಇನ್ನ ಬರಕತ್ತಾರ, ಎಲ್ಲಾರು ಕೊಡ್ತೀವಿ ಅಕ್ಕ.
ಹ್ಞೂ, ಹಾಲಿನ ಕುಕ್ಕಾರ ಅದು ಇದು ಎಲ್ಲ ಬೋಗುಣಿ.
ಹ್ಮ್ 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 ಎಲ್ಲ ಮನೆಯ ಸಂಸಾರ ಎಲ್ಲ ಮತ್ತೆ ಅದೇ ಐತ್ ನಮ್ ಕೆಲ್ಸ ಒಟ್ಟು, ಆ ತೋರ್ಸೋದ ತೋರ್ಸೋದು ಒಟ್ಟು ರೀ.
ರೊಟ್ಟಿ.
ಹ್ಮ್ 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 ನೋಡ್ತೀರೇನವ ನಮ್ಮ ವಿಡಿಯೋಗಳು?
ಹ್ಞೂ, ಯಾವಾಗಾರ ಹಚ್ಚಿರ್ತೀರಲ್ಲ, ಯಾವಾಗಾರ ಒಮ್ಮೊಮ್ಮೆ ನೋಡ್ತೀವಿ.
ಹೌದಿಲ್ಲ ನೋಡ್ರಿ, ಇನ್ನ ನಮ್ಮ ಮಾಮಾರ ಬಾಯಿಲೆ ಕೇಳ್ಬೇಕು ಅವ್ರು ಏನಂತಾರ ಗೊತ್ತಿಲ್ಲ.
ಹಾಂ, ನೋಡ್ತೀವಿ ನೋಡ್ತೀವಿ. ಅಯ್ಯ ಮಾಮ ಖುಷಿ ಪಡಿತಾನೆ ಎಲ್ಲ, ಇದನ್ನ ಎಲ್ಲ ತುಂಬ್ಕೊಂಡು ಹೋಗ್ಯಾವತ್ತಾವು.
ಭಾರಿ ಉಮೇಶ್ರಿ ನಮ್ಮ ಮಾವರಿಗೆ. ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ತುಂಬ್ಕೊಂಡು ಹೋಗ್ಯಾವ ಸಾಲ್ಯಾಗ ಹೋಗಿ ಹುಡ್ರು.
ಅಷ್ಟು ತುಂಬ್ಕೋತೀನಿ ಸದ್ಯಕ್ಕ.
ಈ ಸದ್ದು ಹೋಗ್ಬಿಡು, ಚಾ ಕುಡ್ತಕ್ಕಿ ಸಾಲಿ ಬಿಡತ್ ನಿಂದು.
ಹೌದೌದು, ಅಷ್ಟೇ ಮಾಡ್ತೀನಿ ರೀ. ಮಾಮಾರು ಸಾಲಿಗಳು ಮಾಡ್ಯಾರ, ಮಹಿಳಾ ಸಂಘದ ಸಂಘಗಳನ್ನ ಮಾಡ್ಯಾರ, ಭಾಳಷ್ಟು ಮಾಡ್ಕೊಂಡಾರಿ ಮಾವರು.
ಹಾಂ
ಜನಸೇವೆನೂ ಕೂಡ ಜಾಸ್ತಿ ಮಾಡ್ತಾರ. ಸೊ ಎಲ್ಲ ವಿಡಿಯೋ ತಗೊಂತೀನಿ. ಜಸ್ಟ್ ಬಂದೀವಿ, ಒಂದು ಸ್ವಲ್ಪ ಕುಂದಿರ್ತೀವಿ. ಇನ್ನು ಅಕ್ಕ ಬಂದಿಲ್ಲ, ಅಕ್ಕ ಮಾರ್ಕೆಟ್ಗೆ ಹೋಗ್ಯಾಳ. ಸಾಮಾರೆಲ್ಲ ಈಗ ಸಾಮಾರು ಅನ್ಬಿ ಸಂತಿ ಇಲ್ಲಿನ ಸಾಮಾರು ಸಂತೆ, ಹಂಗಾಗಿ ಅಕ್ಕ ಸಂತಿ ತೊಗೊಂಬರಕ್ ಹೋಗ್ಯಾಳ.
ಹ್ಞೂ,
ಸೊ ಬರ್ರಿ, ನಮ್ಮ ಬಿಜಾಪುರದೊಳಗ ನಮ್ಮ ಅಪ್ಪನ ಮನಿ, ನಮ್ಮ ಅಪ್ಪನ ಮನಿ ಕಡೆಯಲ್ದವ್ರದ್ದು ರಿಲೇಷನ್ ಅದ್ರೊಳಗ ಇವತ್ತೇ ಫಸ್ಟ್ ಟೈಮ್ ನೋಡ್ರಿ ಬಂದು ವಿಡಿಯೋ ಮಾಡಕತ್ತಿದ್ದು.
ಸಾದ್ರ ಮಾವದೇರು, ಸಾದ್ರ ಹಳೇದೇರು, ಸಾದ್ರ ಹಳೇದೇರು ಇವರು.
ಹಾ ಹ್ಞೂ ಹ್ಞೂ ಅಂದ್ರ ಎಲ್ಲ ಬರೇ ಗಂಡು ಮನಿ ಫ್ಯಾಮಿಲಿನೇ ಹಾಕಿತ್ತು. ಮತ್ತು ನಮ್ಮ ಒಂದು ತವ್ರ ಮನೆ ಫ್ಯಾಮಿಲಿ ಹಾಕಿತ್ತು. ನಾನು ತವ್ರ ಮನೆ ಫ್ಯಾಮಿಲಿ ಅಂತಂದ್ರೆ ನಮ್ಮ ಅಕ್ಕ ನೋಡ್ರಿ, ನಮ್ಮ ಮನ್ತನಕ ಹಿರಿಯಕಿ ನಮ್ಮ ದೊಡ್ಡ ಅಕ್ಕ ಗಂಗು ಅಕ್ಕ ಅಂದ್ರೆ ತೋರಿಸ್ತೀನಿ, ನಾ ಬರ್ತಾರ. ನಮ್ಮ ಅಪ್ಪ ನಮ್ಮ ದೊಡ್ಡಪ್ಪ ಇಬ್ರ ರೀ. ನಮ್ಮ ಅಜ್ಜಿ ಮುತ್ಯನ ಹೊಟ್ಟಿಲೆ. ನಮ್ಮ ಅಜ್ಜಿ ಮುತ್ತೆ ಅದೇರು ನಮ್ಮ ಅಪ್ಪದೇರ ಸಣ್ಣವ್ರು ಸಣ್ಣವ್ರು ಇದ್ದಾಗ ತೀರ್ಕೊಂಡಾರಿ. ನಮ್ಮ ಅಪ್ಪ ಒಂದು 4-5 ವರ್ಷ ಇದ್ನಲ್ರಿ ಅಪ್ಪ, ಹಾಂ ಆವಾಗ ತೀರ್ಕೊಂಡಾರ.
ಹ್ಞೂ
ಇವರು ಮನಿ ಹೆಣ್ಮಗಳನ್ನೇ ನಮ್ಮ ಗಂಡಮ್ರಿ. ಅಂದ್ರ ಸಾದ್ರ ಅತ್ತಿ ಮಗನ್ನ ನಮ್ಮ ದೊಡ್ಡವ ಮಾಡ್ಕೊಂಡಂಗ, ಹೌದಿಲ್ವೇ?
ಹ್ಞೂ
ಇಲ್ಲೇ ಮನ್ಯಾಗೆ ಚಂದ ಸಂಬಾತಿದ್ರಿ ನಮ್ಮ ದೊಡ್ಡಪ್ಪರು, ನೋಡ್ಬಿಟ್ಟೆ ಇಲ್ಲ ನಮ್ಮ ದೊಡ್ಡವ, ಹೌದಿಲ್ವೇ?
ಹ್ಞೂ ಹ್ಞೂ.
ಇಲ್ಲೇ ಮನೆಗೆ ಮಾಡ್ಕೊಟ್ಟಾರ. ನಮ್ಮ ಅಪ್ಪದೇರು ಸಾದ್ರ ಮಾವದೇರ್ ಮನ್ಯಾಗ ಬೆಳೆದು ದೊಡ್ಡರಾಗ್ಯಾರ್ರಿ.
ಅದು ರಗಡ್ ಕಷ್ಟಪಟ್ಟಾರ.
ಕಷ್ಟೇನ, ಆದ್ರೆ ಸ್ವಾಭಿಮಾನ ಅಂತ್ರೂ ಅವ್ರು ನೋಡಿ ಕಲಿಬೇಕು. ಅಷ್ಟು ಸ್ವಾಭಿಮಾನದವ್ರು ನಮ್ಮ ಅಪ್ಪ ಅಲ್ಲಿ, ನಮ್ಮ ದೊಡ್ಡಪ್ಪ ಅಲ್ಲಿ ಇಬ್ರು ಹಂಗೆ ಇದ್ರು ನೋಡ್ರಿ ಅವರು. ಇನ್ನು ನಮ್ಮ ಅಪ್ಪ ಅಂಥದ್ದು ಇಂಥದ್ದೇನೋ ಏನರ ಕುಡಿಯೋದು ಪಡೋದು ಚಟ ಐತಿ. ನಮ್ಮ ದೊಡ್ಡಪ್ಪರಿಗೆ ಒಂದು ಏನೇನೇನೇನೋ ಚಟ ಇದ್ದಿದ್ದಿಲ್ಲ. ಇನ್ನೊಂದು ಸ್ವಲ್ಪ ದಿನ ನಮ್ಮ ಜೊತೆಗೆ ಇರಬೇಕಾಗಿತ್ತು ಅವರು. ಏನು ಮಾಡ್ತೀರಿ, ದೇವರ ಲಗೋಟನೆ ಕರ್ಕೊಂಬಿಟ್ಟ. ಏನೇನೋ ನೆನಪಾಗಿ ಒಂಥರ ನೋವು ಆದಂಗೆ ಆಗ್ಬಿಡ್ತೈತಿ. ಎಟ್ಟಾಗಲಿ ತವ್ರ ಮನೆ ಅಂತಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಒಂದು ಫೀಲಿಂಗ್ ಇದ್ದೇ ಇರ್ತೈತಿ. ಹತ್ತಿರ್ಕೆನೇವ?
ಇಲ್ಲ, ಇದು ಪಾಲಕ್ ಪಲ್ಯ.
ಪಾಲಕ್.
ಮಮ್ಮಿ ಓಯ್.
ಓ ಇಡಲು ಅಲ್ಲಿ.
ಏನ್ ಬಿಡ ಅಲ್ಲಿ.
ಕಡಿತೈತದು.
ನಕಲಿ.
ಅವೇನು?
ಹುಚ್ಚರದಾರ ನಿಮ್ಮ ಮಕ್ಕಳು, ಅದ್ಯಾಕೆ ಕಡಿತೈತೆ ಅಂತಾರ ಅವ್ರು.
ನಕಲಿ ಐತಂತದು, ಅಸ್ಲಿ ಇಲ್ಲ.
ಎಲ್ಲ ಗೊತ್ತರ್ತಿ.
ಸರನ್ ಮಗನ ಸನ್ನಿಧಾನ ನೋಡಿ ಏನ್ ಬಿ ನೀನು?
ಇಲ್ಲ, ಭಾಳ ದಿನ ಆತ್ ನೋಡಿಲ್ಲ.
ಯವ್ವಾ, ಆ ರತ್ನನ್ ಮಗಳನ್ನ ಅಂಜಿಸ್ಕೊಂಡ್ಬಿಟ್ಟ ನೋಡ್ಬೆ ಮನ್ಯಾಗ.
ಈಗ ಬಂದ ರತ್ನ ಅಕ್ಕಿ ಸರ್.
ಸರು ಡೆಲಿವರಿಗೆ ಬಂದ ಅಲ್ಲ ನಾಲ್ ತಡಕ. ಅದೇ ಮೊಮ್ಮಗನ ಜೀವ ನೆನ್ಸಕತ್ತದ ಅಂತಂದ್ರೂ ಅವ್ರ ಅತ್ತೆಯರು ಬಂದಾರತ್ ನಿನ್ನೆ. ನಾನು ಅವನ ಜೀವ ನೆನ್ಸುತ್ತಂತ ಮುಂಜಾನೆ ವಿಡಿಯೋ ಕಾಲ್ ಮಾಡಿದ್ದೆ. ಇವತ್ತು ಬರತ್ತೀನಿ ಹೇಳಿದ್ದಿಲ್ಲ ಅವ್ರಿಗೆ ಈ ಕಡೆ ಬರೋದು ನಾನು.
ನೀ ಅವ್ರಿಗೆ ಇಲ್ಲ, ಅವ್ರು ನಿನಗೆ ಇಲ್ಲ.
ಇಟ್ ಲಗುಟೆ ಯಾಕೆ ಎದ್ದಿರನ್ಲ? ಅದಕ್ಕೆ ಅವು ಅಕ್ಕ ಅಂಬಲ್ ಹೊಂಟಿನವ, ಎಷ್ಟು ದಿನ ಆಯ್ತು ಹೋಗೇ ಇಲ್ಲ, ಇಂಕ ಲಗುಟ್ ಎದ್ದೀವಿ ಅಂತಂದೆ. ಅತ್ತಿನೂ ಬಂದಾಳ, ಹೋಗಿ ಬರ್ತೀವ ನಾವು ಬರ್ತೀವ ಅಂತಂದ್ರು. ಚಲೋ ಆತು ಬಿಡವ ಅಂದು ಎಲ್ಲರೂ ಗಂಡು ಬೆಟ್ಟಕ್ಕಾರ ಅಂತೇಳಿ. ಭಾರಿ ಇರ್ತಾವ ಅಲ್ಲಿ ಭೀ ಸಣ್ಣ ಟಮಾಟಿ, ಹುಳಿ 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 ಹುಳಿ. ಜವಾರಿ ನೋಡ್ರಿ ಇವು ಟಮಾಟಿ ಮಸ್ತ್ ಇರ್ತಾವೆ ಹುಳಿ ಹುಳಿ. ಹಾಲೆಲ್ಲಿದಾವ ಇವು ಇದಕ್ಕೆ?
ಹಾಲಿಲ್ಲ ನೋಡು, ಹಗುರ ಬಟ್ಟಲಿ.
ಫ್ರಿಜ್ನ್ಯಾಗ.
ನಿಮ್ಮ ಪೂರ್ತಿ ಸೋಸೋತಿರ ಅಷ್ಟು ಹಾಲು ಹಾಕ್ತೀವಿ.
ಹೆಂಗೆ ಮಾಡಂತೆ ಹಂಗೆ.
ಅಲ್ಲ, ನಿಮ್ಮ ಮಕ್ಕಳಿಗೆ ನಿಮ್ಗೆ ಮತ್ತೆ ಎಲ್ಲರಿಗೂ ಒಂದೊಂದು ಬಟ್ಲ ಕುಡಿ.
ನಿಂದ್ರಿ.
ಕುಡಿ ಹಾಕು, ಅದು ಬೆಲ್ಲದ ಮಾಡಿರ್ತೀವಿ ನಾವು ಚಾ.
ಬೆಲ್ಲದ ಚಲೋ ಮತ್ತು. ನಾವು ಗಂಡ ಹೆಂಡ್ತಿ ಇಬ್ಬರು ಕುಡಿತೀವಿ ಈಗ, ಅವ್ರದ್ದೇನು ಇದು ಇಲ್ಲ. ನೀರು ಬೆಚ್ಚಗಿಟ್ಟೇನು ಇದಕ್ಕೆ?
ಬ್ಯಾಳೆ ಹಾಕ್ತೀವಿ ಸರ್.
ಹ್ಞೂ, ಎಲ್ಲದ ಒಂದು ಹಾಲು?
ಹಾಲು ಇಲ್ಲಿ ಕುಕ್ಕರ್ದಾಗ ಅದ. ಒಂದು ಬಟ್ಲ ತಗೋ ಬಟ್ಲ.
ಮಾಮಾರ್ದು ಸಾಲಿಗಳು ಅದಾವ್ರಿ, ಶ್ರೀ ಮಹಾಲಕ್ಷ್ಮಿ ಪ್ರೈಮರಿ ಸ್ಕೂಲ್ ಅಂತೇಳಿ. ಇವಾಗ ಜಸ್ಟ್ ಬಿಡ್ತ್ರಿ, ಬೆಲ್ಲ ಆಯ್ತು. 1:30ಗೆ ಬಿಡ್ತಾರ ಸ್ಕೂಲ. ಶಿಶುಪಾಲನಾ ಕೇಂದ್ರ ನೋಡ್ತಿರ್ಬೋದು ನೀವು.
ಬರೀ ಇದು ಒಂದೇ ಬರ್ಬೇಕು.
ಸ್ಕೂಲ್ ನೋಡ್ರಿ.
ಪಾಸ ಬನ್ನಿ, ಒಂದೇ ಲೈನು ಒಂದ್ ಲೈನ್ ಸರಿ, ಗೋ ಬ್ಯಾಕ್.
ಎಷ್ಟು ಸಣ್ಣ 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 ಅದಾರ ನೋಡ್ರಿ. LKG UKG ಏನ್ರಿ? ನರ್ಸರಿ. ಹಾಂ ಹಾಂ ಹಾಂ.
ಬಾಯ್, ನಾಳೆ ಎಲ್ಲ ಕಂಪ್ಲೀಟ್ ಮಾಡ್ಕೊಂಬರ್ರಿ.
ಹಾಂ ರೀ.
ತಡಿ ತಡಿ, ಲೈನ್ ಸಾಹಿತ್ಯ ಇದು.
ಎಷ್ಟೆಷ್ಟು ಅದಾರ ನೋಡ್ರಿ.
ಸಮನ್ವಿ.
ಸಾವಕಾಶ ಸಾವಕಾಶ.
ಏನ್ ಬೇಕು ಏನ್ ನಾ ಕೊಡ್ತೀನಿ ಹೋಗು. ನಾ ಕೊಡ್ತೀನಿ ಹೋಗು. ಹೋಗ್ ವೇದು, ನಾ ಕೊಡ್ತೀನಿ ಹೋಗು. ನಾ ಕೊಡ್ತೀನಿ ಹೋಗ್ಬೇದು, ರಿಟರ್ನ್ ಬರಬೇಡ.
ಪೇರೆಂಟ್ಸ್ ಆಲ್ರೆಡಿ ಬಂದು ನಿಂತಿರ್ತಾರೆ ನೋಡ್ರಿ, ಕದ್ಕೊಂಡು ಹೊಂಟಾರ. ಓ ಸಾವಕಾಶ.
ವೇದು ವೇದು ಇಡಿಮ ಇದೇನ.
ಬಿಟ್ಟು ಕಾಣಿಸ್ತದ್ರಿ ಎಲ್ಲ ಮಕ್ಕಳು. ಒಂದೊಂದೇ ಕ್ಲಾಸ್ ಬಿಡಾಕತ್ತಾರ ನೋಡ್ರಿ. ಹಾಂ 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 ಎಷ್ಟು ಶಿಸ್ತು ಹೊಂಟಾರ. ಯೂನಿಫಾರ್ಮ್ದೊಳಗೆ ನೋಡೋದೇ ಚಂದ ಮಕ್ಕಳಿಗೆ. ಟಾಟಾ ಟಾಟಾ ಹಿಂಗೆ ಮಾಡ್ರಿ ಎಲ್ಲಾರು. ಎಷ್ಟು ಕ್ಯೂಟ್ ಕಾಣತ್ತಾರ ನೋಡ್ರಿ. Bye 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 bye.
ಗರ್ಲ್ಸಿಗೆ ಬಾ ಅಂತ ಹೇಳಿದ್ ನಾನು. ಬಾ
First boys ನೋಡ್ರಿ, ಆಮೇಲೆ ladies. Bye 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 bye. ಎಷ್ಟು ಕ್ಯೂಟಾಗಿ ಹೇಳ್ತಾರೆ ನೋಡ್ರಿ. ಬಾಯ್. ಎರಡು ಕ್ಲಾಸ್ ಅದಾವ್ರಿ ಇಲ್ಲಿ. ಅಲ್ಲೇನು ಕಾಣತ್ತದಲ್ಲ ವಿಂಡೋ ಆಚೆ ಕಡೆ ಅಕ್ಕರ ಮನೆ ಐತಿ, ಅದ್ರ ಎದುರುಗಡೆ ಒಂದು ಮನೆ ಕಟ್ಟಾರ. ಸೊ ಅದನ್ನೀಗ ಸ್ಕೂಲ್ ಥರನೇ ಯೂಸ್ ಮಾಡ್ತಾರೆ ನೋಡ್ರಿ. ಈ ಮನೆ ಓಪನಿಂಗಿಗೆ ನಾ ಬಂದಿದ್ದೆ ನೋಡ್ರಿ. ಕ್ಲಾಸ್ ರೂಮ್ ಇದು. ಮೊದಲೆಲ್ಲ ಅಂಗನವಾಡಿಗೆ ಈ ಥರ ಇರ್ತಿದ್ದೀವಿ ರೀ. ನರ್ಸರಿ ಸದ್ಯಕ್ಕಿಲ್ಲಿ. ಎಷ್ಟು ಮಸ್ತ್ ಅದ ನೋಡ್ರಿ ಎಲ್ಲ. ಎಲ್ಲ ಕಲರ್ ಕಲರ್ ಥರ ಮಾಡ್ಯಾರ ನೋಡ್ರಿ, ಮಕ್ಕಳಿಗೆ ಅಟ್ರಾಕ್ಟ್ ಆಗ್ತಾವ dark colours. Sunday Monday teachers ನೋಡ್ರಿ ಇವ್ರು. ಹಾಯ್. ಸೊ ಇದು ಮನೆ ಥರನೇ ಐತಿ, ಬಟ್ ಅದೇ ಹೇಳಿದ್ನೆಲ್ಲ ಮಾಡೋ ಸಿಸ್ಟಮ್ ಎಲ್ಲ ಮಾಡ್ಯಾರ್ರಿ. ಬಟ್ ಇವಾಗ ಸ್ಕೂಲಿಗೋಸ್ಕರ ಯೂಸ್ ಮಾಡತ್ತಾರ. ಅಲ್ಲೊಂದು ಡೋರ್ ಅದ, ನಾನು ತೋರಿಸ್ತೀನಿ ನಿಮಗೆಲ್ಲ. ನಾನು ಮಕ್ಕಳೆಲ್ಲ ಹೆಂಗದಾರ್ರಿ? ಭಾಳ ಗಲಾಟೆ ಮಾಡ್ತಾರೇನ್ರಿ?
ಇಲ್ಲ, ನಾವ್ ಹೆಂಗಿರ್ತೀವಲ್ಲ ಹಂಗೆ ಇರ್ತದ.
ಹೌದಲ್ರಿ? ಆಯಾ ಅದಾರ ನೋಡ್ರಿ ಅಲ್ಲಿ ಅಜ್ಜಿ, ಅಂಟಿ. ನೀ ಹೋಗ್ಲಿಲ್ಲ ಮನೀಗ? ನೋಡ್ರಿ, ಇವಾಗ ಮತ್ತೆ ಮನೆಗೆ ಹೋಗೋಣಂತ. ಟೀಚರ್ಸ್ ಇಬ್ರು ಕುಂತಾರ ನೋಡ್ರಿ. ಸ್ಕೂಲ್ ಬಿಟ್ಟ ತಕ್ಷಣ ಎಲ್ಲ ಕ್ಲೀನ್ ಮಾಡ್ತಾರ.
ಚೆಕ್ ಮಾಡಿದ್ರು ಒಂದು 3 ಸ್ಯಾಟರ್ಡೆ.
ಸಾಲಿಗೆ ಹೋದ್ರೆ ಮಕ್ಕಳು ನೋಡ್ರಿ ಒಂದು ಶಿಸ್ತುಬದ್ಧವಾಗಿರ್ತಾರೆ ಅನ್ನೋದಕ್ಕೆ ಇವತ್ತಿನ ವಿಡಿಯೋ ಸಾಕ್ಷಿಯಾಗಿರ್ತದೆ. ಸೊ ನಾವು ಕೂಡ ನಮ್ಮ ಪಿಲ್ಲನ್ನು ಕೂಡ ನೆಕ್ಸ್ಟ್ ಇಯರಿಂದ ಸ್ಕೂಲಿಗೆ ಹಾಕ್ತೀವಿ. ಮಕ್ಕಳನ್ನೆಲ್ಲ ನೋಡಿ ನನಗಂತ್ರೂ ಭಾಳ ಖುಷಿಯಾಗಿಬಿಡ್ತು ನೋಡ್ರಿ. ನಿಮಗೂ ಅದೇ ಥರ ಆಗಿರ್ತದೆ ಅಂತ ಅನ್ಕೊತೀನಿ. ಮನ್ಯಾಗ ಎಷ್ಟೇ ಇದ್ದರೂ ಮಕ್ಕಳು ಕೇಳಲ್ಲ, ಬಟ್ ಸ್ಕೂಲ್ನ್ಯಾಗ ಮೇಡಮ್ಮವ್ರು ಏನು ಹೇಳಿರ್ತಾರಲ್ಲ ಅದನ್ನು ಎಷ್ಟು ಚಾಚು ತಪ್ಪದೇ ಮಾಡ್ತಾರೆ ನೋಡ್ರಿ. ಅದಕ್ಕೇ ಸ್ಕೂಲ್ಗೆ ಹಾಕ್ಬೇಕನ್ನೋದು ನಮ್ಮ ಪಿಲ್ಲುಗೂ ಹಾಕ್ಬೇಕ್ರಿ ನಾವು ಕೂಡ ಮುಂದಿನ ವರ್ಷದಿಂದ. ಇಲ್ಲಿ ನೋಡ್ರಿ, ಸರೋರು ಅತ್ತೆಯರು, ಮಮ್ಮಿಯರು, ಸರು ಮತ್ತು ನಮ್ಮ ಸೃಷ್ಟಿ ನೋಡ್ರಿ. ಅತ್ತೆಯರು ಹಾಯ್ ಮಾಡಕತ್ತಾರ, ಚಿನ್ನಿನೂ ಬಂದಿದ್ದಾಳ, ಸರುನು ಹಾಯ್ ಮಾಡ್ತಾಳ, ಮಮ್ಮಿನೂ ಹಾಯ್ ಮಾಡಕತ್ತಾರ. ಮಮ್ಮಿ ಒಂಚೂರು ಮಾತಾಡಿದ್ರು ನಾನೆಲ್ಲನೂ ವಯಸ್ಸವ್ರು ಕೊಡ್ತೀನಿ ಅಂತ ಕೇಸಿ ಹೇಳಕತ್ತಿದ್ದೆ. ಹೌದನು ಅಂದ್ರೆ ಊಟ ಮಾಡ್ತೀನಿ ಅಂತೇಳಿ ಊಟ ಮಾಡತ್ತಿದ್ರು. ಅಕ್ಕನೂ ಕೂಡ ಮಾರ್ಕೆಟ್ಗೆ ಹೋಗಿದ್ರಲ್ರಿ, ನಮ್ಮ ಗಂಗು ಅಕ್ಕರು ಅವ್ರು ಕೂಡ ಬಂದಾರ. ದೊಡ್ಡಮ್ಮನೂ ಕೂಡ ನೋಡ್ರಿ ಕುಂತಿದಾರ ಊಟ ಮಾಡಕ್ಕೆ. ಇವರೇ ನೋಡ್ರಿ ನಮ್ಮ ಅಕ್ಕ. ಒಂದು ಸರಿ ನಾಲ್ತಡಕ್ಕೆ ಬಂದಿದ್ರು ನಮ್ಮ ಅಕ್ಕ ಮತ್ತು ನಮ್ಮ ಮಾಮಾರು. ಮಮ್ಮಿಗೆ ಬಿದ್ದು ಪೆಟ್ಟಾಗಿತ್ತು ನೋಡ್ರಿ, ಅವಾಗ ಮಾತಾಡ್ಸಕ್ಕೆ ಬಂದಿದ್ರು. ಬಟ್ ಭಾಳ ಅರ್ಜೆಂಟ್ನ್ಯಾಗ ಅಕ್ಕ ಹಂಗೆ ಹೋಗ್ಬಿಟ್ರು. ಒಂದು ಕಪ್ ಚಾನು ಕೂಡ ಕುಡಿಲಿಲ್ಲ ಅವತ್ತಂತೂ, ಭಾಳ ಜೀವ ಅಳಲಾಗಿತ್ತು ಹಿಂದಗಡೆ. ಇವಾಗ ಅಕ್ಕ ನೋಡ್ರಿ ಯಾರಿಗೂ ಅಡುಗೆ ಮಾಡೋಕೆ ಬಿಡಲಿಲ್ಲ, ಇಷ್ಟು ಮಂದಿಗೆ ಎಲ್ಲರಿಗೂ ಕೂಡ ಒಬ್ಬಾಕಿನೇ ಅಡುಗೆ ಮಾಡಿದ್ಲು. ಅಡ್ಗೆಗೆ ಉಸುಳಿಕಾಳು ಪಲ್ಯ, ಚಪಾತಿ ಮತ್ತು ಆಮೇಲೆ ಕೋಸಂಬರಿ, ಅನ್ನ ಮತ್ತು ಸಾರು ಮಾಡಿದ್ರು ನೋಡ್ರಿ ಅಕ್ಕ. ಭಾಳ ಫಾಸ್ಟಾಗಿ ಅಡುಗೆ ಮಾಡಿದ್ಲು ಅಕ್ಕ ಅಂದ್ರೂ. ನಮ್ಮ ವಂಶದೊಳಗೆ ನಾವು 5 ಮಂದಿ ಹೆಣ್ಮಕ್ಳು. ನಾವು ಯಾವ ಗಂಡು ಮಕ್ಳಿಗೂ ಕೂಡ ಕಡಿಮೆ ಇಲ್ಲರಿ. ಏನು ಬಂದರೂ ಕೂಡ ಎಲ್ಲನೂ ಎದುರಿಸ್ತೀವಿ, ಎಲ್ಲರನ್ನೂ ಕೂಡ ತೂಗಿಸ್ಕೊಂಡು ಹೋಗ್ತೀವಿ. ನಿಜವಾಗ್ಲೂ ಒಂದು ಸಂಸ್ಕಾರ ಅನ್ನೋದು ಭಾಳ ಒಳ್ಳೆ ರೀತಿಯಾಗಿ ನಮ್ಮ ಫ್ಯಾಮಿಲಿದೊಳಗೆ ನಮಗೆ ಕೊಟ್ಟಾರ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇಲ್ಲಿ ನೋಡ್ರಿ, ಮತ್ತು ಸ್ನೇಹ ಮತ್ತು ಚಿನ್ನಿ ಅಕ್ಕ ಬಿಸ್ಕಿಟ್ ಖೀರ್ ಮಾಡ್ತಾಳ್ರಿ, ಭಾಳ ಚಲೋ ಆಗ್ತದೆ. ಅರ್ಜೆಂಟಿಗೆ ಯಾರಾದರೂ ಗೆಸ್ಟ್ಗಳು ಬಂದ್ರಪ್ಪ ಅಂತಂದ್ರೆ ಸ್ವೀಟ್ ಮಾಡ್ಬೇಕಂದ್ರೆ ಬಿಸ್ಕಿಟ್ ಖೀರ ಮಸ್ತ್ ಇರ್ತದೆ. ಅದು ನಾನು ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆಕ ನಮ್ಮ ಅಕ್ಕರ ಮನೆಗೆ ಒಂದು ಸರಿ ಹೋದಾಗ ಮಾಡಿದ್ಲ ಅಕ್ಕ, ಹೆಂಗಂತ ಕೇಳಿದ್ನೆ. ನನ್ನ ಯೂಟ್ಯೂಬ್ ಚಾನಲ್ ಮಾಡತ್ನ್ಯಾಗ ಫಸ್ಟ್ ವಿಡಿಯೋ ಬಿಸ್ಕಿಟ್ ಖೀರ್ ಅಂದನೇ ನಾನು ವಿಡಿಯೋನ ಚಾಲು ಮಾಡೀನಿ ನೋಡಿರಿ. ಇವರೇ ನಮ್ಮ ಅಕ್ಕ, ನಮ್ಮ ದೊಡ್ಡಕ್ಕ ನೋಡಿರಿ. ನಮ್ಮ ಫ್ಯಾಮಿಲಿಗೆ ಅವರೇ ದೊಡ್ಡವ್ರು. ಈಗ ನಾವು ಬಿಜಾಪುರಕ್ಕೆ ಎದಕ್ಕೆ ಬಂದೀವಪ್ಪ ಅಂತಂದ್ರೆ ರೀ, ಮಾಮಾರಿಗೆ ಕಣ್ಣು ಆಪ್ರೇಷನ್ ಆಗಿತ್ತು. ಸೊ ಹಾಗಾಗಿ ಮಾತಾಡ್ಸಕ್ಕೆ ಬಂದಿದ್ವಿ. ಹಂಗೆ ಎಲ್ಲರೂ ಕೂಡ ಬಂದ್ರು ನೋಡ್ರಿ. ಸರುನ ಆಯ್ತು, ಇವಾಗ ಡಿಲಿವರಿ ಆಯ್ತಂದ್ರೆ ಮತ್ತೆ ಎಲ್ಲೇ ಹೋಗೋದಾಗಲ್ಲ ಏನಿಲ್ಲ. ನಾನು ಭಾಳ ವರ್ಷ ಆಯಿತು ಬಿಜಾಪುರಕ್ಕೆ ಬಂದಿಲ್ಲ. ಸೊ ಎಲ್ಲರಿಗೂ ಎಲ್ಲರೂ ಬೆಟ್ಟದಂಗೆ ಆಗ್ತದೆ ಅಂತೇಳಿ ಇಡೀ ಎಲ್ಲರೂ ನಮ್ಮ ಫ್ಯಾಮಿಲಿನೇ ನಮ್ಮ ಬಳಗನೇ ಇಲ್ಲಿ ಇದ್ದೀವಿ ಅಂತಲೇ ಹೇಳ್ಬೋದು ನೋಡ್ರಿ. ದೊಡ್ಡಮ್ಮರು ಇಲ್ಲೇ ಅದಾರ. ಮತ್ತು ಅಕ್ಕ ಅವ್ವ ಎಲ್ಲರೂ ಸೇರಿ ಒಬ್ರಿಗೊಬ್ರು ಮಾತುಕತೆ ನಡೆದಿತ್ತು. ಹೆಣ್ಮಕ್ಳು ಅಂದ್ರೆ ಏನಾದರೂ ಚರ್ಚೆ ಇದ್ದೇ ಇರ್ತಾವೆ. ಬಟ್ ಒಂದು ಎಲ್ಲರೂ ಕೂಡೋದಕ್ಕೆ ಒಂದು ನಿಮಿತ್ತ ಆದಂಗೆ ಆಯಿತು. ಸೊ ಎಲ್ಲರೂ ಕೂಡ ಸೇರಿ ಭಾಳ ಒಂದು ಕ್ವಾಲಿಟಿ ಟೈಮನ್ನು ಸ್ಪೆಂಡ್ ಮಾಡಿದ್ವಿ ನೋಡ್ರಿ. ಹಂಗೆ ತಳಕೈ ಬಿಡು ಅಣ್ಣ, ಅಣ್ಣಂತಲ್ ಬಾ. ತಿಂಡಿ ಕೊಡಕತ್ತೈತಿ.
ಅದು ಹುಳ ಹುಳ ಕಡ್ದೈತಿ. ಇಲ್ಲಿ ಬಾ, ನೋಡ್ತೀನಿ ಬಾ ಅಮ್ಮ.
ಅಲ್ಲಿ ಕುಂತಿದ್ಲಂತ.
ಚಡ್ಡಿ ಎಲ್ಲಿಟ್ಟಿ ನಿಂದು?
ಇವ್ರ ಪಪ್ಪ ಬಂದಿದ್ರು.
ಚಡ್ಡಿ ಎಲ್ಲಿಟ್ಟಿ?
ಅವ್ರು ಅವತ್ತ 11 ಗಂಟೆಗೆ ಹೋಗಾಗ ಅವ್ರ ಜೊತೆ ಒಂದು ರೊಟ್ಟಿ ಉಂಡಿದ್ನಿ.
ಎಲ್ಲಿ?
ಸಂಜೆ ಉಂಡಿಲ್ಲ. ಸಂಜೆ ನಾ ಕರ್ಚಿಕಾಯಿ ಬಿಡ್ಸ್ಕೋ ಒಂದಿಷ್ಟು ಎತ್ತರ ಬೆಳೆ ತೊಗೊಂಡಿದ್ರು.
ಅಯ್ಯೋ, ಚಡ್ಡಿ ಹೊಡಿತಾನ ಮಾಮ.
ಅವ್ರು ಬಿಡ್ಸ್ಕೋ ಕುಂತಿದ್ವಿ. ಆಕಿ ರೊಟ್ಟಿ ಮಾಡ್ತೀನಿ ಅಂದ್ರೆ ಅನ್ನ ಸಾರು ಮಾಡ್ತಾಳೆ.
ಅಣ್ಣ ಹೊಡಿತಾನ.
ಇಲ್ಲ ಐತಲ್ಲ, ಇದಾನ ಇದಾನ ಸೃಷ್ಟಿ ತಳಗೈತ್ಲ.
ಹ್ಞೂ, ಬಾಳ್ಯಾಗ ಮೆಂತೆ ಉಂಡು ಬರ್ಲಿಲ್ಲ ನೋಡಿ.
ನಮ್ಮ ಅಕ್ಕಗ ಗಂಗು ಅಕ್ಕಗ ಇಬ್ಬರು ಗಂಡು ಮಕ್ಕಳು ರೀ, ಶ್ರೀಧರ ಮತ್ತು ಅಮರ್ ಅಂತೇಳಿ. ಇವನು ದೊಡ್ಡವನು ನೋಡ್ರಿ ಶ್ರೀಧರ ಅಂತೇಳಿ. ಇವಾಗ ನಮ್ಮ 5 ಮಂದಿ ಅಕ್ಕ ತಂಗಿಯರೊಳಗೆ ನಮ್ಮ ಮನೆಗೆ ಹಿರಿ ಮೊಮ್ಮಗ ಅಂತಲೇ ಹೇಳ್ಬೋದು ನೋಡ್ರಿ. ಕ್ಯೂಟಾಗಿ ಸ್ಮೈಲ್ ಕೊಟ್ಕೊತ ನಿಮ್ಮೆಲ್ಲರಿಗೂ ಕೂಡ ಹಾಯ್ ಮಾಡ್ದೆ, ನೀವು ಕೂಡ ಹಾಯ್ ಮಾಡಿರಿ ಶ್ರೀಧರ ಮತ್ತು ಅಮರ ಇಬ್ರಿಗೂ. ಲೇ ಶ್ರೀ, ಇಲ್ಲ ಹುಡ್ಗ, ಹಾಯ್ ಮಾಡಿ ನಮಸ್ಕಾರ ಮಾಡಪ್ಪು.
ನೋಡಿ. ಹಾಯ್ ನಮಸ್ಕಾರ ಮಾಡಪ್ಪ.
ಅವು ಎಷ್ಟು ಚಂದ ಮಾಡ್ತಾನಪ್ಪು ನಮಸ್ಕಾರ. ಸೀನಿಯರ್ ಶ್ರೀ, ಜೂನಿಯರ್ ಶ್ರೀ ಇಬ್ರು ಶ್ರೀಧರ ಅದಾರ ನೋಡ್ರಿ.
ಮಮ್ಮಿ.
ಅವನು ಅಕ್ಕನ ಮಗ, ಇವನು ತಂಗಿ ಮಗ. ಹೌದಿಲ್ಲ ಶ್ರೀ?
ಏ ಅಲ್ಲಿ ನೋಡಗ, ಅಲ್ಲಿ ನೋಡ, ಅಲ್ಲಿ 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 ಅಲ್ಲಿ.
ಇಲ್ಲ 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 ಅಪ್ಪು. ಶ್ರೀ ಶ್ರೀಗೆ ಭಾಳ ಜನ ಅದಾರ, ಏನಂತಾರ ಫಾಲೋವರ್ಸ್ ಅಲ್ಲಪ್ಪು. ಶ್ರೀ ಶ್ರೀ
ಅಲ್ಲ, ತೆಗೆದು ನೋಡಿದ್ರೆ ದುನಿಯಾದ ಇರ್ತಾವ. ಇದನ್ನ ಇಟ್ಕೊಂಡಿದ್ದು ಹೇಳವ.
ಅಯ್ಯಯ್ಯ,
ಯಾವ ಬಿಟ್ಟಿಲ್ಲ ಎಲ್ಲ.
ಪಿಲ್ಲಂದ ಐತೆ ಅಪ್ಪು, ನೀ ಬಂದಿದ್ದೇನೆ ಇಲ್ಲ ಪಿಲ್ಲನ್ ಟೈಮ್ದಾಗ?
ಆ ದವಾಖಾನೆ ನೆನಪಾತ್ ನೋಡ್ ನನ್ಗೆ. ಅಲ್ಲಿ ಏಸ್ ಮಂದಿ ಏನ್ ಸುದ್ದಿ. ಯಾವಾರ ಹುಡುಗಿಯರಿಗೆ ಮನಿ ಕೊಡಕ್ ಬರ್ಲಾರ್ದಾರಿಗೆ ಹೋಗಿ ಹೋಗಿ ನಾನೇ ಕುಡ್ಸಾಕಿ. ಒಂದ್ ಮುದುಕಂಕರ್ ನೀ ಬಾರಯ್ಯವ್ವ, ನೀ ಬಾರಯ್ಯವ್ವ
ಹಾ ಶ್ರೀ ಪುಟ್ಟ
ಒಮ್ಮೆ
ಮಾತಾಡಿದ್ರ ಮಾತಾಡಿದಿರ್ತಾರ ಆರಾಮ.
ಹಾ.
ಅದು ಮಾತಾಡಿದ್ದು ಇಲ್ಲ ಅನ್ಸುತ್ತೆ, ನೋಡ್ಬೇಕದು.
ಆ ದಿನ ಅಡ್ಗೆ ತರ್ತಿದ್ನೋ ಅಂತ ಹೇಳಿದ್ನಲ್ಲ, ಈಗ ಈಕಿನ ಹಡ್ದಾಗ ನೋಡಿ ಇವನೇ.
ಬಾಯ್ಲಿ.
ಬ್ಯಾಗ್ ಹೆಂಗೈತಿ ಸಿರಿದು?
ಆಂಟಿ.
ಬ್ಯಾಗ್ ಹೆಂಗೈತಿ?
ಅಣ್ಣಯ್ಯ.
ಏ ಇಟ್ಕೊಡಲ್ಲ ಅಣ್ಣನ ಕೈ.
ಮಮ್ಮಿ.
ಕಣ್ಣಂತ್ರ ಸೇಮ್ ಅದು ಇದು ಉಂಚಿಕಪ್ಪ
ಓಯ್.
ಇಲ್ಲ ಇಲ್ಲ.
ಗೋಲಿಗುಂಡ.
ಮಮ್ಮಿ.
ಬಾ.
ಓಯ್.
ಗೋಲಿಗುಂಡನೇ ಓ.
ನೋಡು.
ಮೇ ಬಿ ಓಯ್.
ಅಲ್ಲಿ ನೋಡು, ಅಲ್ಲಿ ನೋಡು.
ಮಮ್ಮಿ.
ಶ್ರೀ ನೋಡಲ್ಲಿ, ಅಣ್ಣನ ಜೊತೆಗೆ ಎಷ್ಟು ಚಂದ ಫೋಟೋ ತಕೋತಾನ.
मैं भी चलते.
ಹಾಂ.
ओए, मैं भी चलते.
ನೀನೇ ಎತ್ಕೊಂತಿದ್ದಿ? ಅವ ನೀನು ಹೊಡಿತಾನವ, ಬೆರ್ಕತನವ ಕಳ್ಳ.
ಮಮ್ಮಿ.
ಹಾಂ.
ಆಕಿನ
ಎಸ್ ನೀ ಈ ಕಡೆ ಈ ಕಡೆ.
ಏ, ಹೊರಗೆ ಹೋತಾನ.
ಅಣ್ಣ ಪಶಿ ಬಸ್ ಏಕ್ ರೀಲ್ಸ್ ಗೆತೆ ಅಣ್ಣ ಪಶಿ ಬಸ್. ಇಲ್ಲಿ ನೋಡ್ರಿ, ಒಂದು ಶಾರ್ಟ್ ವಿಡಿಯೋ ಮಾಡಿದ್ರೆ ಆಯ್ತು ಅಂತೇಳಿ ಅಣ್ಣ ಮತ್ತು ತಂಗಿ ನೋಡ್ರಿ. ಶ್ರೀಧರ ಆಗಲಿ, ಅಮ್ಮಾರಾಗಲಿ, ಅಕ್ಕ ಆಗಲಿ, ಮಾಮಾರಾಗಲಿ, ಎಲ್ಲ ಇಡೀ ಫ್ಯಾಮಿಲಿನೇ ಆಯಿತು. ಮತ್ತು ನಮ್ಮ ದೊಡ್ಡವದೇರು, ಅಂಟಿದರು ಎಲ್ಲರನ್ನು ಒಂದು ಒಳ್ಳೆ ಸಂಸ್ಕಾರ ನಮ್ಮ ಶಿವಪ್ಪ ಮುತ್ಯ ಅಮ್ರಮ್ಮ ಅಂತೇಳಿ. ಈಗ ಗಂಗು ಅಕ್ಕಗ ಎಣ್ಣ ಮುತ್ಯ ಎಣ್ಣಮ್ಮ ಆಗಬೇಕು, ನಮ್ಮ ದೊಡ್ಡಮ್ಮರಿಗೆ ಅವ್ವ ಅಪ್ಪ ಆಗಬೇಕು. ಅಂದ್ರೆ ನಮ್ಮ ದೊಡ್ಡಮ್ಮರು ತಮ್ಮಗನೇ ನಮ್ಮ ಅಕ್ಕರನ್ನ ಮದುವೆ ಮಾಡಿರುವಂಥದ್ದು ಮನ್ಯಾಗನೇ. ಅವರು ದೊಡ್ಡಮ್ಮರೂ ಮನ್ಯಾಗೆ ಮದುವೆ ಮಾಡ್ಕೊಂಡಾರ. ಒಳ್ಳೆ ಅಕ್ಕನೂ ಕೂಡ ಒಳ್ಳೆ ಮಾಮಾರ ಅಂತಂದ್ರೆ ದೊಡ್ಡಮ್ಮರ ತಮ್ಮ ಅವ್ರಿಗೇ, ಅಂದ್ರೆ ಅಕ್ಕಗೆ ನಮ್ಮೆಲ್ಲರಿಗೂ ಸೋದರ ಮಾವ ಆಗ್ತಾರೆ ನೋಡ್ರಿ ಮಾಮಾರು. ಸೊ ಎಲ್ಲನೂ ಕೂಡ ಒಂದು ಒಳ್ಳೆ ಸಂಸ್ಕಾರವಂತ ಮನೆ ಅಂತಲೇ ಹೇಳ್ಬೋದು ನೋಡ್ರಿ. ಮನೆತನ ಅಲ್ಲಿ ಹೋದ್ರೆ ಒಂಥರ ಆ ಮನ್ಯಾಗ ಏನೋ ಗೊತ್ತಿಲ್ಲ, ಒಟ್ಟು ಮನಸ್ಸು ಪ್ರಸನ್ನ ಅಂತ ಅನ್ನಿಸ್ತೈತಿ. ಏನೋ ಒಂದು ಮನಸ್ಸಿನೊಳಗೆ ಏನೋ ಒಂದು ಗೊಂದಲ ಆಗಿರ್ಬೋದು, ಏನೋ ಒಂದು ಕಿರಿಕಿರಿ ಆಗಿರ್ಬೋದು, ಎಲ್ಲ ರೀತಿಯಾಗೂ ಕೂಡ ಅಲ್ಲಿ ಸಮಾಧಾನ ಸಿಗ್ತದೆ. ಒಂದೇನೋ ಮನಸ್ಸಿಗೆ ಎಲ್ಲ ಒಂದು ರೀತಿಯಾದಂಥ ಕಷ್ಟ ಸುಖಕ್ಕೆ ಅಲ್ಲಿ ಒಂಥರ ಭಾಳ ಎಲ್ಲ ರೀತಿಯಿಂದನೂ ಕೂಡ ಅಲ್ಲಿ ನೆಮ್ಮದಿ ಸಿಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಶ್ರೀ ನೋಡ್ರಿ, ಇಬ್ಬರು ದೊಡ್ಡ ಅಕ್ಕನ ಮಗ ಮತ್ತು ಸಣ್ಣ ತಂಗಿ ಮಗ ಇಬ್ಬರು ಕೂಡ ಅಣ್ಣ ತಮ್ಮ ಎಷ್ಟು ಚೆಂದಾಗಿ ಇಲ್ಲಿ ಕುಂತಿದ್ದಾರೆ. ಬಟ್ ಶ್ರೀ ಅಂತೂ ತರಲೆ ಭಾಳ ಕ್ಯೂಟ್ ಆಗಿಬಿಟ್ಟಾನ ಈಗಂತ್ರೂ. ಅವನಿಂದ ಎಲ್ಲರೂ ಕೂಡ ನಕ್ವಿ, ಚಿನ್ನಿಯಿಂದನೂ ಕೂಡ ನಕ್ವಿ. ಮತ್ತು ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ, ಬಾಯ್. ಮತ್ತು ಇನ್ನೂ ಮಾಮಾರು ಅವರೆಲ್ಲ ಬರುವಂಥ ಲಾಗ ನೆಕ್ಸ್ಟ್ ವಿಡಿಯೋದೊಳಗೆ ನಾನು ಹಾಕ್ತೀನಿ. ಈ ವಿಡಿಯೋದೊಳಗೆ ಇದಿಷ್ಟೇ ಹಾಕಾಕತ್ತೀನಿ. ಕೆಲವು ಸರಿ ವಿಡಿಯೋ ಫುಲ್ ಲೆಂತಿ ಆಗೋ ಕಾರಣದಿಂದಾಗಿ ನಾನು 2 ಎಪಿಸೋಡ್ ಥರ ಮಾಡ್ತಿರ್ತೀನಿ. ಸೊ ಹಾಗಾಗಿ <laughs> ಎಲ್ಲರೂ ಎಂಜಾಯ್ ಮಾಡಾಕತ್ತಿದ್ದಾರೆ ನೋಡ್ರಿ ನಿಜವಾಗ್ಲೂ ಕೂಡ. ಎಲ್ಲ ದೊಡ್ಡಮ್ಮ ಮತ್ತು ನಮ್ಮ ಮಮ್ಮಿ, ಆಮೇಲೆ ಸರೋವರ ಅತ್ತಿ, ನಮಗೂ ಅತ್ತಿನೇ. ಬಟ್ ಅವರೆಲ್ಲ ಮನೆ ಅದೆಲ್ಲನೂ ಕೂಡ ನೋಡ್ಕೊಂಬಂದರು. ನನಗೆ ಹೋಗೋದಾಗಲಿಲ್ಲ, ಯಾಕಂದ್ರೆ ಅಕ್ಕಗೆ ಒಬ್ಬಾಕಿಗೆ ಅಡ್ಗೆ ಕೆಲಸ ಅದೆಲ್ಲ ಜಾಸ್ತಿ ಆಗ್ತದೆ. ನಾವು ಮಾಡ್ತೀವಿ ಒಂಚೂರು ಏನಾದರೂ ಮಾಡ್ತೀವಿ ಅಂತಂದ್ರೆ ಅಕ್ಕ ಏನೂ ಮಾಡಿಕೊಡ್ಲಿಲ್ಲ. ಸೊ ನಾವು ಅಕ್ಕನ ಜೊತೆಗೆ ಅಡ್ಗೆ ಮನ್ಯಾಗಾರ ಸ್ವಲ್ಪ ಮಾತಾಡ್ಕೊತ ಕುಂತ್ರಾಯ್ತು ಅಂತೇಳಿ ನಾವು ಅಕ್ಕ ತಂಗಿಯರು ಅಡ್ಗೆ ಮನ್ಯಾಗ ಕುಂತ್ವಿ. ಅಕ್ಕ ಅಡ್ಗೆ ಮಾಡತ್ತಿದ್ಲು ದೊಡ್ಡಕ್ಕ, ಮತ್ತು ಅವರೆಲ್ಲರೂ ಮಮ್ಮಿ, ದೊಡ್ಡಮ್ಮ, ಅತ್ತಿ ಎಲ್ಲರೂ ಸಾಲಿಗಳು ಆ ಕಡೆ ಸೈಡಿಗೆ ಇನ್ನೂ ಒಂದು ಹೊಸ ಮನೆ ಕಟ್ಟ್ಯಾರ್ರಿ. ಅದು ಓಪ್ಲಿಂಗ್ ಆಗೋದ್ರೊಳಗೈತಿ. ಬಟ್ ನಮ್ಮ ಮನೆ ಲಗುಟಾಗುತ್ತೋ ಅಕ್ಕರ ಮನೆ ಲಗುಟಾಗುತ್ತೋ ಗೊತ್ತಿಲ್ಲ. ಯಾರ್ದಾದ್ರೂ ಕೂಡ, ಅಕ್ಕಂದಾದ್ರೂ ಪರವಾಗಿಲ್ಲ, ತಂಗಿದಾದ್ರೂ ಪರವಾಗಿಲ್ಲ, ಎಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಿರ್ತೀನಿ. ಸೊ ನಮ್ಮ ಫ್ಯಾಮಿಲಿ ಇದೇ ಥರ ಖುಷಿ ಖುಷಿಯಾಗಿ ಎಲ್ಲರ ಜೊತೆಗೆ ಎಲ್ಲ ರೀತಿಯಿಂದನೂ ಕೂಡ ನಾವು ನೆಮ್ಮದಿಯಿಂದ ಲೈಫನ್ನು ಲೀಡ್ ಮಾಡಲಿ ಅಂತೇಳಿ ನೀವು ಕೂಡ ಒಂದೊಳ್ಳೆ ಬ್ಲೆಸ್ಸಿಂಗ್ಸ್ ಕೊಡೋದ್ರ ಮೂಲಕ ಕಮೆಂಟ್ ಮಾಡಿರಿ. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಪ್ರೋತ್ಸಾಹ ಇದೇ ಥರ ನಮ್ಮ ಫ್ಯಾಮಿಲಿ ಮ್ಯಾಗ ಇರಲಿ. ಹಂಗೆ ವಿಡಿಯೋ ಎಂಡ್ ಮಾಡ್ತೀನಿ ಅಂತೇಳಿ ಮತ್ತು ಹಂಗೆ ಮಾತನ್ನು ಕಂಟಿನ್ಯೂ ಮಾಡಾಕತ್ತೀನಿ ರೀ. ಸೊ ಇನ್ನು ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬರೋದದ. ಸೊ ಅದಕ್ಕೆ ಯಾರೆಲ್ಲ ವೇಟ್ ಮಾಡ್ತೀರಿ, ನಮ್ಮ ಫ್ಯಾಮಿಲಿ ನೋಡಿ ಯಾರಿಗೆಲ್ಲ ಖುಷಿ ಆಯಿತು, ನಿಮ್ಮ ಅಭಿಪ್ರಾಯನ ಖಂಡಿತ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಎಪಿಸೋಡ್ದೊಂದಿಗೆ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.